Hi guys, welcome to Gana_vi Vivek vlogs. So ಇವತ್ತು ನಾವು ತಿರುಪತಿಲಿದ್ದೀವಿ. ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಇದು AC room. ಒಂದು ನನ್ನ ತಂಗಿ ಅವ್ರಿಗೆ ನಾನ್ AC ತಗೊಂಡಿದ್ರು ಅವರು. ಹಾಗೆ ಮುಡಿ ಕೂರಿಸ್ಬೇಕು. ಸೊ ಇವಾಗ ನಾನು ರೂಮ್ ಟೂರ್ ಮಾಡೋಣ ಅಂತ ಇದ್ದೀನಿ. ಸೊ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಇದ್ದೀನಿ. ಬಾಯ್ ಮಾಡು, ಬಾಯ್ ಬಾಯ್. ಬಚ್ಚ. ಸೊ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ ಬ್ಯಾಕ್ ಕ್ಯಾಮ್ರಾ ಅಂತ, ಆಯಿತಾ? ಸೊ ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಸೊ ಫಸ್ಟ್ ನಾವು ಅಲ್ಲಿದ್ವಿ, ಇಲ್ಲಿ 301ರಲ್ಲಿ. ಇಲ್ಲಿ 302 ನಮ್ಮ ಅಕ್ಕ ಅವ್ರ ರೂಮ್, ಅದು ಕೂಡ ರೂಮ್ ಟೂರ್ ಮಾಡ್ತೀನಿ. ಸೊ ಇಲ್ಲಿ ನಾವಿರೋದು ಇವಾಗ 305. ಸೊ ಬರ್ತಿದ್ದಂಗೆ ರೆಸ್ಟ್ ರೂಮ್. ನಾವು ಮಿರರೇ ಇಲ್ಲ ಅಂದ್ಕೊಂಡಿದ್ವಿ, ಸದ್ಯಕ್ಕಿಲ್ಲಿ ಮಿರರ್ ಇದೆ. So mirror. So outside view ತೋರಿಸ್ತೀನಿ. ಸೊ ಈ ಥರ ಆ ಕಡೆ ರೂಮಲ್ಲಿ ಚೆನ್ನಾಗಿ ಕಾಣುತ್ತೆ. ಸೊ ಈ TV ಇದೆ ಇಲ್ಲಿ, ಆದರೆ ಸುದ್ದ ವೇಸ್ಟ್ ಏನಕ್ಕೂ ಇಲ್ಲ. ಸೊ AC ಅಂತೂ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ನಮಗೆ, ಅಷ್ಟು ಚಳಿ. ನನ್ನ ಮಗ ಹಿಂದೆನೇ ನಾವು ಶಿಫ್ಟ್ ಮಾಡಿದ್ದು ರೂಮ್, ಅಲ್ವೇನೋ ಅಲ್ವೇನೋ. ಅಲ್ಲಂತೂ ವಿಪರೀತ ಅಳ್ತಾನೆ ಇದ್ದ, ಇರೋಕ್ಕೆ ಆಗಲಿಲ್ಲ ಅವನಿಗೆ. ಆ ಕಡೆ ಒಂದು ವಿಂಡೋ ಇದೆ, ಅದು ಒಡೆದೋಗಿದೆ, ಅದಕ್ಕೆ ಸ್ಕ್ರೀನ್ ಹಾಕಿದ್ದಾರೆ, ನೀವು ನೋಡ್ಬೋದು. ಈ ಕಡೆಯಿಂದ ವ್ಯೂನು ಚೆನ್ನಾಗಿದೆ. ಸೊ ಈ ಥರ ಇದೆ. ಆ ಕಡೆ ಒಂದು ಟೇಬಲ್ ಇದೆ. ಸೊ ಈ ಕಡೆ ಅದು ಫುಲ್ಲು ಅಟ್ಯಾಚ್ ಅನ್ಸುತ್ತೆ ಹಾಸಿಗೆಗೆ, I mean ಮಂಚಕ್ಕೆ. ಸೊ ಅಲ್ಲಿ ವ್ಯೂ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಒಡೆದೋಗಿದೆ ಗ್ಲಾಸು. ಸೊ ಇಲ್ಲಿ ಒಂದು ಕಬೋರ್ಡ್ ಕೊಟ್ಟಿದ್ದಾರೆ, ಬಟ್ ನಾವು ಅಲ್ಲಿ ಏನೂ ಇಡಲಿಲ್ಲ, ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀವಿ ಅರ್ಜೆನ್ಸಿಗೆ. ಸೊ ಕೆಳಗಡೆನೂ ಇದೆ. ಸೊ ಇಲ್ಲಿ ಇದು ಅಟ್ಯಾಚ್ ಅನಿಸುತ್ತೆ, ಲೈಕ್ ಮಂಚಕ್ಕೆ ಆ ಕಡೆ ಒಂದು ಪ್ಲೇಸ್ ಮಾಡೋಕ್ಕೆ, ಈ ಕಡೆ ಒಂದು ಪ್ಲೇಸ್ ಮಾಡೋಕ್ಕೆ. ಸೊ ಮಿರರ್ ಒಂದಿದೆ. ಸೊ ಈ ಕಡೆನೂ ಒಂದಿದೆ, ನೀವು ನೋಡ್ಬೋದು, ಚೆನ್ನಾಗಿದೆ.
ಸೊ ಇಲ್ಲೂ ವಾಶ್ರೂಮ್, ಇಲ್ಲಿ ಗೀಸರ್ ಕೊಟ್ಟಿದ್ದಾರೆ, ಸೂಪರಾಗಿ ಕಾಯುತ್ತೆ ಬಿಸಿನೀರು, ಚೆನ್ನಾಗಿದೆ. ಯಾರಾದರೂ ಬಂದರೆ ನೋಡಿ ತಗೊಳ್ಳಿ. ನಾನು ಕೆಳಗಡೆ ಹೋಗಿ ಯಾವುದು ಅಂತ ನೇಮ್ ಹಾಕ್ತೀನಿ, ಯಾವ್ದಿದು ಅಂತ. ಸೊ ಗೀಸರ್ ಆನ್ ಆಫ್ ತುಂಬ ಚೆನ್ನಾಗಿದೆ ಇದು. ಸೊ ಇದೇ ರೂಮ್, AC ತುಂಬ ಚೆನ್ನಾಗಿತ್ತು, ಬಟ್ ತುಂಬ ವಿಪರೀತ ಚಳಿ ಆಗೋಯ್ತು ಒಂದು ಹೊತ್ತಲ್ಲಿ, ಅಷ್ಟು AC. ಬನ್ನಿ ಗೈಸ್, ನಮ್ಮ ತಂಗಿ ರೂಮ್ ಏನು ಮಾಡೋಣ, Room tour ಮಾಡೋಣ. ಸೊ ಈ ಥರ ಇದೆ. Please off the fan. ಎಲ್ಲ ಹಂಗಂಗೆ ಇದೆ ಇವಾಗೆಲ್ಲ. ಕ್ಲೀನ್ ಮಾಡ್ಕೋತಲ್ಲ ಅವಳು, ಪ್ಯಾಕಪ್ ಮಾಡಬೇಕು. ತುಂಬ ಜನ ಇದ್ದಾರೆ ಅಂತೆ. ಸೊ ನಮ್ಮದು 6 ಗಂಟೆಗೆ ಇರೋದು ಚೆಕ್ಔಟು. ಸೊ ಅದಕ್ಕೆ ಇವಾಗೆ ಮಾಡ್ಕೊಬಿಡೋಣ, ಬೇಡ ಜಾಸ್ತಿ ಜಾಸ್ತಿ ಜನ ಇದ್ದಾರೆ ಅಂತ ಹೇಳಿ ಇವಾಗೆ ಮಾಡ್ಕೊಬಿಡೋಣ. ಈ ರೂಮ್ ಅಂತೂ ಸೆಕೆ ಅಂದರೆ ಸೆಕೆ. ಈ ಕಡೆಯಿಂದ ವ್ಯೂ ಚೆನ್ನಾಗಿ ಕಾಣುತ್ತೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಬೆಡ್ ಸೇಮ್ ಬೆಡ್ಶೀಟು ನಮ್ಮದೇ, ಅವ್ರದ್ದೇನಲ್ಲ. ಸೊ ಇಲ್ಲಿ ಈ ಥರ ಒಂದು ವಾರ್ಡ್ರೋಬ್ ಕೊಟ್ಟಿದ್ದಾರೆ. ಸೊ ಇಲ್ಲೂ ಎಲ್ಲ ರೂಮಲ್ಲೂ ಗೀಸರ್ ಇದೆ, ಚೆನ್ನಾಗಿ ಕಾಯುತ್ತೆ. ಬಟ್ ನಾನು 30, ಅದ್ಯಾವುದು 301 ಅಲ್ವಾ? 301ನಲ್ಲಿ ಗೀಸರು ಕಾಯಲ್ಲ. ಇಲ್ಲೇನು ಮಾಡ್ಬಿಟ್ಟಿದ್ದಾರೆ ಅಂದರೆ, ನಾನು ನಿನ್ನೆ ಈ ಥರದ್ದು ಸ್ಲ್ಯಾಬ್ ಇದೆಯಲ್ಲ, ಸ್ಲ್ಯಾಬಲ್ಲಿ ನಿನ್ನೆ ಸ್ಲ್ಯಾಬ್ ಅಲ್ಲ, ಅದೇನದು ನೀರು ಹಾಕಿದ ತಕ್ಷಣ ಆಚೆಗೆ ಬಂದ್ಬಿಡ್ತು, ಅದು ಫುಲ್ ಡೌನ್ ಇದೆ. ಸೊ ಅದೊಂದು ಎಡವಟ್ಟಾಗೋಯ್ತು ನಿನ್ನೆ. ಅದಾದಮೇಲೆ ಅದಕ್ಕಷ್ಟು ಫ್ಯಾನ್ ಹಾಕಿದ್ಕೆ ಅದಕ್ಕಷ್ಟು ಅದೇ ಆರೋಯ್ತು. ಇಲ್ಲಿದು ಚೆನ್ನಾಗಿ ಕಾಯುತ್ತೆ, ಬಿಸಿನೀರು ಚೆನ್ನಾಗಿ ಕಾಯುತ್ತೇನೆ, ಚೆನ್ನಾಗಿ ಕಾಯುತ್ತೆ ಇಲ್ಲೂ. ಸೊ ಇಲ್ಲೊಂದು ಹ್ಯಾಂಡ್ ವಾಶ್ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ. ಸೊ 700 ಒಂದು ರೂಮ್ಗೆ, ACಗೆ ಒಂದು 100 ರೂಪಾಯಿ ಎಕ್ಸ್ಟ್ರಾ ಅಷ್ಟೇ. ಇಲ್ಲಿ ಚೆನ್ನಾಗಿದೆ ರೂಮು. ಫ್ಯಾನು ಎಲ್ಲ ಚೆನ್ನಾಗಿದೆ. ಸೊ ಇದಿರೋದು ಸೆಕೆಂಡ್ ಫ್ಲೋರಲ್ಲಿ. ಸೊ ಇದು ಸೊ 301 ಮತ್ತು 302 non AC, 304 ಮತ್ತು 305 AC. So ಇದು ನಮ್ಮ ರೂಮ್. ಸ್ವಾತಿ ರೆಡಿ ಆಯ್ತಾ?
ನನ್ನ ಮಗಗೆ ಏನಿಲ್ಲ, ರೆಡಿ ಮಾಡಿಸಿಲ್ಲ. ಜಸ್ಟ್ ಒಂದು ಬನೀನ್ ಹಾಕ್ಬಿಟ್ಟು ಬಿಟ್ಟಿದ್ದೀನಿ. ಯಾಕಂದರೆ ಅಲ್ಲೋಗಿ ಮುಡಿ ಕೊಟ್ಬಿಟ್ಟು ಪಾಪಕ್ಕೆ ಜಿ ಆಟದಲ್ಲಿ, ಪಾಪಕ್ಕೆ ಜಿ ಆಟದಲ್ಲಿ. ನಾವೇನು ಬುಕ್ ಮಾಡ್ಕೊ ಬರಲಿಲ್ಲ, ಡೈರೆಕ್ಟ್ ಬಿಡ್ತಾರೆ ನಮ್ಮನ್ನ ಪಾಪು ಇರೋದ್ರಿಂದ. ಸೊ ಅದಕ್ಕೆ ಏನು ಬುಕ್ ಮಾಡಿಲ್ಲ. ನೋಡೋಣ ಹೆಂಗಾಗೋದು. ವಿಪರೀತ ಜನ ಇದ್ದಾರಂತೆ. ಸೊ ನೋಡೋಣ, ನನ್ನ ಮಗ್ದಲ್ಲಿ ಫುಲ್ ಶೆಕೆ. ಸೊ ಬನ್ನಿ ಗೈಸ್, ಅಲ್ಲಿ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮುಡಿದು ಎಲ್ಲ ಹಾಕ್ತೀನಿ, ಮತ್ತು ಜನ ಹೇಗಿದ್ದಾರೆ ಅಂತಲೂ ತಿಳಿಸ್ಕೊಡ್ತೀನಿ. ಸೊ ಗೈಸ್, welcome back. ನೀವು ರೂಮ್ ಟೂರ್ ಎಲ್ಲ ನೋಡ್ಕೊ ಬಂದಿರ್ತೀರ. ತುಂಬ ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. ಟಾಯ್ಲೆಟ್ಸ್ ಕೂಡ ಅಷ್ಟೇ ನೀಟಾಗಿರುತ್ತೆ. ಮತ್ತು ಗೀಸರ್ ಹೆವಿ ಬಿಸಿಯಾಗಿ ಕಾಯುತ್ತೆ ಅಂತಲೇ ಹೇಳ್ಬೋದು. ಫಸ್ಟು ಎರಡು ಕೂಡ ನಾನ್ ಎ ಸಿನೇ ಬುಕ್ ಮಾಡಿದ್ದಿದ್ದು. ಅದಾದಮೇಲೆ ಮತ್ತೆ ನಾವು ಎ ಸಿಗೆ ಶಿಫ್ಟ್ ಆದ್ವಿ. ನನ್ನ ಮಗ ಇಂದ ತುಂಬ ಹತ್ಬಿಟ್ಟು ಅಲ್ಲಿ ಏನಂದರೆ ರೂಮೆಲ್ಲ ಲಾಕ್ ಆಗಿರುತ್ತೆ ಮತ್ತು ವಿಂಡೋಸ್ ಎಲ್ಲ ಲಾಕ್ ಆಗಿರುತ್ತೆ. ಸೊ ಫ್ಯಾನ್ ಹಾಕಿದ ತಕ್ಷಣ ಬಿಸಿ ಗಾಳಿ ಬರುತ್ತೆ, ಅದು ಸೆಟ್ ಆಗಲ್ಲ ಮಕ್ಕಳಿಗೆ. ನಮಗಾದ್ರೂ ಅಷ್ಟೇ, ಇಷ್ಟು ದೂರದಿಂದ ಟ್ರಾವೆಲ್ ಮಾಡಿರ್ತೀರಿ, ಸಡನ್ನಾಗಿ ಬಿಸಿ ಗಾಳಿ ಬಂದ್ಬಿಟ್ರೆ ಏನೋ ಒಂಥರ ಆಗುತ್ತೆ. ಸೊ ಅದಕ್ಕೆ ಅವನು ಅಳ್ತಾನೆ ಇದ್ದ, ಅಳ್ತಾನೆ ಇದ್ದ. ಅದಾದಮೇಲೆ ಅಲ್ಲಿ ಸ್ನಾನ ಮಾಡೋ ಅಂದರೆ ವಾಶ್ರೂಮ್ಸಲ್ಲೆಲ್ಲ ನೀರು ಬರದೇ ಇರೋಂಗೆ ಅಲ್ಲಿ ಕಲ್ಲು ಕೊಟ್ಟಿರ್ತಾರೆ. ಅಲ್ಲಿ ಏನೂ ಇಲ್ಲ, ನೀರೆಲ್ಲ ಆಚೆನೆ ಬರ್ತಾಯಿತ್ತು. ಸೊ ನನಗೆ ಯಾಕೋ ಅಲ್ಲಿ ಸೆಟ್ಟೇ ಆಗಿಲ್ಲ. ಸೊ ಅದಾದಮೇಲೆ ಅಲ್ಲಿಂದ ತಿರ್ಗಾ ಮತ್ತೆ ಅಲ್ಲೇನು ರೂಲ್ಸ್ ಅಂತ ಅಂದರೆ ಒಂದು ರೂಮಲ್ಲಿ ಇಬ್ಬರೇ ಇರ್ಬೇಕು ಅಷ್ಟೇ. ಸೊ ನಾವಿದ್ದಿದ್ದು 4 ಜನ, ನಾನು, ವಿವೇಕ್, ನನ್ನ ಮಗ ಮತ್ತು ನನ್ನ ಅಕ್ಕ ಮತ್ತು ನನ್ನ ತಂಗಿ, ಇಷ್ಟು ಜನ ಹೋಗಿದ್ವಿ. ಸೊ ಅವರಿಬ್ಬರು ಸಪ್ರೇಟ್ ರೂಮಲ್ಲಿದ್ದರು, ನಾನು ಸಪ್ರೇಟ್ ರೂಮಲ್ಲಿದ್ದೆ. ಒಂದು ರೂಮಲ್ಲಿ ಇಬ್ಬರೇ ಇರಬೇಕು. ಸೊ ಇವಾಗ ನೀವು ಎಷ್ಟೇ ಲಾಡ್ಜ್ ತೊಗೊಂಡ್ರು, ಯಾವುದೇ ಲಾಡ್ಜ್ಗೆ ಹೋದ್ರೂ ಒಂದು ರೂಮಲ್ಲಿ ಇಬ್ಬರೇ ಇರಬೇಕು. ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡ್ಬಿಟ್ಟಿದ್ದಾರೆ ಹಂಗೆ. ಅದಾದಮೇಲೆ ನಾವು ನಾನ್ ಎ ಸಿಯಿಂದ ಎ ಸಿಗೆ ಶಿಫ್ಟ್ ಆದ್ವಿ. ಅದು ನೀವು ನೋಡಿರ್ತೀರ. ಸೊ ಎ ಸಿಯಲ್ಲಿ ಚೆನ್ನಾಗೇ ಇತ್ತು. ಹೋಗ್ತಾ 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 ಅದಾದ್ಮೇಲೆ ವಿಪರೀತ ಚಳಿ ಸ್ಟಾರ್ಟ್ ಆಗೋಯ್ತು. ಸೊ ಅದಾದಮೇಲೆ ನಾವು ಫ್ಯಾನ್ ಪ್ಲಸ್ ಎ ಸಿ ಎರಡು ಹಾಕೊಂಡಿದ್ವಿ. ಫುಲ್ಲು ಚಳಿ ಸ್ಟಾರ್ಟ್ ಆಗೋಯ್ತು. ಅದಾದಮೇಲೆ ನಾವು ಫ್ಯಾನ್ ಆಫ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು, ರೂಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನಾವು ಫಸ್ಟ್ ತಗೊಂಡಿದ್ದು ಎ ಸಿ, ನಾನ್ ಎ ಸಿ ರೂಮಲ್ಲಿ ಗೀಸರ್ ಕೂಡ ಇರಲಿಲ್ಲ, ಏನೂ ಇರಲಿಲ್ಲ, ಏನು ಎತ್ತಾನೂ ಇರಲಿಲ್ಲ. ಸೊ ಸೆಟ್ ಆಗಿಲ್ಲ, ಅದಕ್ಕೆ ನಾವು ಎ ಸಿಗೆ ಶಿಫ್ಟ್ ಆದ್ವಿ. ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ರೂಮ್ಸ್, ಇದು ರೂಮ್ ಟೂರ್ ವ್ಲಾಗ್ ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ನೀವು ಹೋದಾಗ ತಗೋಬೋದು, ಆರಾಮಾಗಿರುತ್ತೆ. ಏನು ಭಯನೂ ಇಲ್ಲ, ಏನೂ ಇಲ್ಲ, ಕಂಫರ್ಟಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನ್ ಎ ಸಿ ತೊಗೊಂಡ್ರೆ ನಿಮಗೆ ಮಿರರ್ ಸಿಗಲ್ಲ, ಎ ಸಿ ತೊಗೊಂಡ್ರೆ ಮಾತ್ರನೇ ಮಿರರ್ ಸಿಗುತ್ತೆ. ಸೊ ಇವನು ಹಿಂಗೆ ಆಡ್ತಾವನೆ. ಹಾಯ್ ಮಾಡ, ಬಾಯ್ ಬಾಯ್ ಮಾಡ, ಬಾಯ್. <laughs> ಏನು ಬಾಯ್ ಮಾಡು, ಹೋಗೋಣ, ಬಾಯ್ ಮಾಡು. ನೀನು ಸದ್ಯಕ್ಕೆ ಇಲ್ಲಿ ಕೂಚೋ, ನಾನು ಹೋಗ್ಬಿಟ್ಟು ಸೊ ಅದಾದಮೇಲೆ ನಾವು ಸುಪ್ಪದಮಲ್ಲಿ ಹೋಗಿದ್ದು. ನಮ್ಮ ಅಕ್ಕಗೂ ಮತ್ತು ನನ್ನ ತಂಗಿಗೆ ದರ್ಶನ ಆಗಿಲ್ಲ ಪಾಪ. ಸೊ ಅವ್ರಿಗೆ ದರ್ಶನ ಆಗಿಲ್ಲ. ನಾನು, ಪಾಪು ಮತ್ತು ನಮ್ಮ ಯಜಮಾನ್ರು ಇಷ್ಟು ಜನ ಹೋಗಿದ್ವಿ. ಏಯ್ ಚುಚ್ಬಿಟ್ಟು ನಿನ್ನ ಬ್ಯಾಡ್ ಬಾಯ್ ಆಗೋಗಿದ್ಯಾ. ಸೊ ಇಷ್ಟು ಜನ ಹೋಗಿದ್ವಿ. ಫೋನ್ಸ್ ಕೂಡ ನಾವು ಈ ಸತಿ ತಗೊಂಡೋಗಿರ್ಲಿಲ್ಲ, ಅಲ್ಲಿ ಕೊಟ್ಟಿರಲಿಲ್ಲ. ಸೊ ನೀವು ಕೆಳಗಡೆ ಕೊಟ್ಟರೆ ಅಲ್ಲಿ ಮೇಲ್ಗಡೆ ನಿಮಗೆ ಫೋನ್ ಸಿಗುತ್ತೆ. ಬಟ್ ನಾವು ಅಲ್ಲಿ ಎತ್ಕೊಂಡು ಹೋಗಿರಲಿಲ್ಲ. ಡೈರೆಕ್ಟಾಗಿ ನಾವು ಫೋಟೋಸ್ ತೊಗೊಂಡ್ವಿ. ಅಲ್ಲಿ ಕ್ಯಾಮ್ರಾಮ್ಯಾನ್ ಎಲ್ಲ ಇರ್ತಾರಲ್ಲ, ಸೊ ಅವ್ರ ಹತ್ರ ಒಂದು ಫೋಟೋಸ್ ತೊಗೊಂಡ್ವಿ. ನಾನು, ಧನ್ವಿತಾ ಮತ್ತು ವಿವೇಕ್ ಹೋದಾಗ್ಲೂ ಫೋಟೋ ತೊಗೊಂಡಿದ್ವಿ. ನಾನು ಪಾಪು ಇವಾಗ ಹೋದಾಗ್ಲೂ ಫೋಟೋ ತೊಗೊಂಡಿದ್ವಿ. ಅದು ಆ ಲಾಸ್ಟ್ ಟೈಮ್ ಮಾಡಿದಾಗ ಫೋಟೋ ಮಾತ್ರನೇ ಇತ್ತು. ಬಟ್ ಈ ಸತಿ ಅವರೇ ಫ್ರೇಮ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನನ್ನ ಮಗದು ಫೋಟೋ ಸಪ್ರೇಟಾಗಿ ಫೋಟೋ ತೆಗೆದ್ಬಿಟ್ಟು ಕೃಷ್ಣ ಥರದ್ದು ಎಡಿಟ್ ಮಾಡಿ ಕೊಟ್ಟರು ಅವರು. ಆ್ಯಕ್ಚುಲಿ ನಾವೇನೂ ಹೇಳಿರಲಿಲ್ಲ ಅವ್ರಿಗೆ, ಕೃಷ್ಣ ಥರ ಎಡಿಟ್ ಮಾಡಿ ಅದೇನೂ ಹೇಳಿರಲಿಲ್ಲ, ನಮ್ಗೆ ಐಡಿಯಾನೇ ಇಲ್ಲ ಅದ್ರ ಬಗ್ಗೆ. ಅದಾದಮೇಲೆ ಅವ್ರು ಆ ಆಂಟಿ ಒಬ್ರಿದ್ದಾರೆ ಅಲ್ಲಿ, ಲೈಕ್ ಫೋಟೋ ಫ್ರೇಮ್ ಮಾಡ್ತಾರಲ್ವ ಅವ್ರು. ಆ ಆಂಟಿ ನನ್ನ ಮಗ ಮೇಲೆ ಫುಲ್ಲು ಲವ್ ಆಗೋಯ್ತು ಅವ್ರಿಗೆ. ನನ್ನ ಮಗನ ಎತ್ಕೊಂಡಿದ್ದೆ ಎತ್ಕೊಂಡಿದ್ದು. ಸಪ್ರೇಟಾಗಿ ಅವರು ಅದಕ್ಕೇನು ಅಮೌಂಟ್ ತೊಗೊಂಡಿಲ್ಲ ಅವರು. ಸಪ್ರೇಟಾಗಿ ಕೃಷ್ಣ ಫೋಟೋ ಅವರೇ ಮಾಡಿಕೊಟ್ರು. ಮತ್ತು ನನ್ನ ಮಗಾಗ ಆಟ ಸಾಮಾನೆಲ್ಲ ಕೊಟ್ಟರು. ಮತ್ತು ಮಿನಿ ಅಪ್ಪು ಮಿನಿ ಅಪ್ಪು ಅಂತ ಕೂಗ್ತಾಯಿದ್ರು. ತುಂಬ ಖುಷಿ ಆಯಿತು ಇದನ್ನೆಲ್ಲ ಕೇಳಿ. ಆಂಟಿ ವಿಡಿಯೋ ಆಂಟಿ ನೋಡ್ತಾ ಇರ್ತಾರಂತ ಅನಿಸುತ್ತೆ ವ್ಲಾಗ್ನ. ಸೊ ತುಂಬ thanks aunty. ಯಾವತ್ತೂ ತುಂಬ ಖುಷಿ ಆಯಿತು ನನ್ನ ಮಗ ಮೇಲೆ. ನನ್ನ ಮಗನೇ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಆಂಟಿ ದೃಷ್ಟಿ ತೆಗ್ದು ತೆಗ್ದು ಮನೆಗೆ ಹೋಗಿ ಇನ್ನೊಂದ್ಸಲಿ ತೆಗಿಯಮ್ಮ ಅಂತ ಫುಲ್ ಇದು ಮಾಡ್ತಾಯಿದ್ರು. ಚೆನ್ನಾಗಿತ್ತು, ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾನು ಫೋಟೋಸ್ ತೋರಿಸ್ತೀನಿ ಈಗ. ಮೊದಲು ಫೋಟೋ ಇದು ನೀವು ನೋಡ್ಬೋದು. ನಾನು ಸಿಂಪಲ್ಲಾಗಿ ಒಂದು ಜೀನ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಟಾಪ್ ಹಾಕ್ಕೊಂಡಿದ್ದೆ. ಯಾಕಂದರೆ ಈ ಸೀರೆ ಈ ಡ್ರೆಸ್ ಹಾಕೊಂಡ್ರೆ ವಿಪರೀತ ಜನ, ಅದರಲ್ಲೂ ಫೀಡ್ ಮಾಡ್ತೀನಿ ಆಗಲ್ಲ ಅಂತ ಹೇಳಿ ಈ ಥರ ಡ್ರೆಸ್ ಸಿಂಪಲ್ಲಾಗಿ ಹಾಕ್ಕೊಂಡೆ. ನನ್ನ ಮಗಗೂ ಅಷ್ಟೇ ಫ್ರೀಯಾಗಿರೋ ಡ್ರೆಸ್ಸೇ ಹಾಕಿದೆ. ವಿವೇಕ್ಗೂ ಅಷ್ಟೇ ಫ್ರೀಯಾಗಿರೋ ಅಂಥದ್ದೇ ತೊಗೊಂಡೋಗಿದ್ದೆ. ಸೊ ನೀವು ನೋಡ್ಬೋದು ಈ ಥರ ಫ್ರೇಮ್ ಅವರೇ ಮಾಡಿಕೊಡ್ತಾರೆ. ಸೊ ಫೋಟೋಗೆ 100 ಮತ್ತು ಇದಕ್ಕೆ ಫ್ರೇಮ್ಗೆ 200, ಟೋಟಲ್ 300 ಕೊಟ್ಟೆ ನಾನು. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಸೊ ಅದನ್ನು ನಾನು ಹಾಲಲ್ಲಿ ಹಾಕಿದ್ದೆ, ವಿಡಿಯೋ ಮಾಡಬೇಕು ಅಂತ ಹೇಳಿ ತೊಗೊಬಂದಿದ್ದೀನಿ. ಸೊ ಟಡಾ ನನ್ನ ಮಗ. ಸೊ ಹೇಗೆ ಕಾಣ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡ್ಬೋದು ನೀವು. ಸೊ ಕೃಷ್ಣ ಥರ ಕಾಣ್ತಾ ಇದ್ದಾನ, ಯಾವ ಥರ ಇದ್ದಾನೆ, ಅಪ್ಪು ಥರ ಇದ್ದಾನ, ಸೊ ಯಾವ ಥರ ಇದ್ದಾನೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇದು ಈ ಫ್ರೇಮ್ ನೋಡಿ ನನಗೆ ಶಾಕ್ ಆಗುತ್ತೆ. ಆ್ಯಕ್ಚುಲಿ ಈ ಫ್ರೇಮ್ ನೋಡಿ ನನಗೆ ಶಾಕೇ ಆಗೋಯ್ತು. ನಾನು ಹೋಗಿರಲಿಲ್ಲ ಸ್ಟುಡಿಯೋ ಹತ್ರ, ವಿವೇಕ್ ಮಾತ್ರನೇ ಹೋಗಿದ್ದಿದ್ದು ತಗೊಬರೋಕ್ಕೆ.
ಅಮೌಂಟ್ಸ್ ಎಲ್ಲ ನನ್ನ ಹತ್ರ ಇತ್ತು ಬ್ಯಾಗಲ್ಲಿ. ಸೊ ಅಮೌಂಟ್ ಕೊಡೋಕ್ಕೆ ಬಾ ಕೂಗ್ತಾ ಇದ್ದಾರೆ ಅಂತ ಹೇಳಿದ್ರು. ಅಮೌಂಟ್ ಕೊಡೋಕ್ಕೆ ಅಂತ ಹೋದಾಗ ಈ ಫ್ರೇಮ್ ನೋಡಿ ನನಗೆ ಸಖತ್ ಶಾಕ್ ಆಗೋಯ್ತು. ಅದಾದಮೇಲೆ ಈ ಫ್ರೇಮ್ ನೋಡಿ ಕೆಲವರೆಲ್ಲ ಹೇಳ್ತಾ ಇದ್ರು ಸೇಮ್ ಧನ್ವಿತಾ ಇದ್ದಂಗೆ ಇದ್ದಾನೆ ನೋಡು ಅಂತ. ಧನ್ವಿತಾ ಸೇಮ್ ಇದೇ ಥರನೇ ಇದ್ದಿದ್ದು ಚಿಕ್ಕ ಇದರಲ್ಲಿ, 1 ಇಯರ್ 10 ಮಂತ್ಸಲ್ಲೆಲ್ಲ ಹಿಂಗೆ ಇದ್ದಿದ್ದು ಅವಳು. ಸೊ ಧನ್ವಿತಾ ಅಂತ ಹೇಳಿ ಕಂಡು ಹಿಡಿತಾ ಇದ್ರು. ಅದಾದಮೇಲೆ ಈಶಾನ್ ಅಂತ ಹೇಳಿದ್ದಕ್ಕೆ ಶಾಕ್ ಆದರು ಅವಳು. ಸೊ ಯಾವ ಥರ ಇದ್ದಾನೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಶೇರ್ ಮಾಡ್ಬೋದು. ನನ್ನ ಮಗಳದು ಇದೆ, ತೋರಿಸ್ತೀನಿ ರೀ, ಒಂದು ಸೆಕೆಂಡ್.
ಸೊ 9 ಮಂತ್ಸಲ್ಲಿ ನಾವು ಹೋಗಿದ್ವಿ, ಬಟ್ ಆ ಟೈಮಲ್ಲಿ ನಾವು ಫೋಟೋಸ್ ತೊಗೊಂಡಿರಲಿಲ್ಲ. ಮತ್ತೆ 1.5 ಇಯರಲ್ಲಿ ಹೋಗಿದ್ವಿ, ಆ ಟೈಮಲ್ಲಿ ತೊಗೊಂಡಿರೋ ಅಂಥ ಪಿಕ್ ಇದು. ಸೊ ನೀವು ನೋಡ್ಬೋದು, ಸೇಮ್ ಇದ್ದಾರೆ ಇಬ್ಬರೂ. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ, ಇದು ಒಂದು ಮೆಮೊರಿ ಇರಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಸೊ ಇದು ಅದಾದಮೇಲೆ ಇದು ನಾನು ಶೇರೇ ಮಾಡಿರಲಿಲ್ಲ. ಸೊ ಇದು ಮಂತ್ರಾಲಯದಲ್ಲಿ ತೊಗೊಂಡಿದ್ದು, ಮೆಮೊರಿ ಇರಲಿ ಅಂತ ಅಷ್ಟೇ ನಾವು ಇದನ್ನೆಲ್ಲ ತೆಗೆಸ್ಕೊಂಡ್ವಿ. ಆ್ಯಕ್ಚುಲಿ ಇದನ್ನು ಫ್ರೇಮ್ ಹಾಕ್ಸ್ಬೇಕು, ಹಾಕ್ಸ್ತೀನಿ. ಸೊ ನಮ್ಮ ಡ್ಯಾಡಿ, ವಿವೇಕ್ ಮತ್ತು ನನ್ನ ಮಗ ಮೂವರು ಒಂದೇ ಥರ ಪ್ಯಾಂಟ್ ಆಗಲಿ, ಅವನು ಮಾತ್ರ ಇದಾಕಿದ್ವಿ ಪಂಚೆ ಥರ ಇದು. ಇನ್ನು ಮೂರು ನಾನು ಒಂದೇ ಥರ ಹಾಕೊಂಡಿದ್ದು. ಸೊ ಇದು ಫ್ಯಾಮಿಲಿ ಫೋಟೋ. ಇದು ಅಷ್ಟೇ ಫ್ಯಾಮಿಲಿ ಫೋಟೋ. ಸೊ ಎಸ್, ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತೀಟೆ ಅಂದ್ರೆ ತೀಟೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಮುಂದಿನ ವ್ಲಾಗ್ ಕೂಡ ತೃಪ್ತಿ ವ್ಲಾಗ್ ಆಗಿರುತ್ತೆ, ಕಂಟಿನ್ಯೂಯೇಷನ್ ಆಗಿರುತ್ತೆ. ಸೊ ಪಾರ್ಟ್ 4 ತಿರುಪತಿ ವ್ಲಾಗ್, ಇದು ಪಾರ್ಟ್ 3. ಬಾಯ್ ಮಾಡು, ಹೋಗೋಣ, ಬಾಯ್ ಮಾಡು, ಬಾಯ್. So take.